ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಏನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಚಂದ್ರಗ್ರಹಣ ಹೇಗೆ ಆಗುತ್ತೆ ಎಲ್ಲರಿಗೂ ಗೊತ್ತು. ವೈಜ್ಞಾನಿಕವಾಗಿ ಸೂರ್ಯ, ಚಂದ್ರ, ಭೂಮಿಗಳ ನಡುವೆ ಯಾವುದು ಬಂದಾಗ ಸೂರ್ಯಗ್ರಹಣ, ಚಂದ್ರಗ್ರಹಣ, ಹುಣ್ಣಿಮೆಯಲ್ಲಿ ಚಂದ್ರಗ್ರಹಣ, ಅಮಾವಾಸ್ಯೆಗೆ ಸೂರ್ಯಗ್ರಹಣ, ಹೀಗೆ ಹಲವಾರು ರೀತಿಯ ನಿದರ್ಶನಗಳು, ಕಾರಣಗಳು ನಮಗೆ ಸಂಪೂರ್ಣವಾದ ಮಾಹಿತಿಯಿಂದ ಗೊತ್ತಿರುವ ವಿಷಯ. ಆದರೆ ನನಗೆ ಈ ಒಂದು ವಿಷಯ ತಿಳಿಯೋದಕ್ಕಿಂತ ಮುಂಚೆ ನನಗೆ ನನ್ನ ಬಾಲ್ಯದಲ್ಲಿ ನನ್ನ ಅಜ್ಜಿ ಚಂದ್ರಗ್ರಹಣಕ್ಕೆ ಕಾರಣ ಏನು ಎಂಬುವ ಒಂದು ದಂತಕಥೆಯನ್ನು ಹೇಳಿದ್ದಾರೆ. ಅದನ್ನು ಇಲ್ಲಿಯವರೆಗೂ ಕೂಡ ಯೂಟ್ಯೂಬ್, ಗೂಗಲ್ನಲ್ಲಿ ಸರ್ಚ್ ಮಾಡಿದರೂ ಆ ಕತೆ ಕೂಡ ನಾ ಎಲ್ಲೂ ನನಗೆ ಕಂಡು ಬಂದಿಲ್ಲ. ಸೊ ನಾ ಅದನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ನಾನು ನಿಮಗೆ ಹೇಳಿದಾಗ ನಿಮಗೂ ಯಾರಾದರೂ ಕೇಳಿದ ನೆನಪಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಇಲ್ಲ ಅಂದರೆ ಯಾವುದಾದರೂ ಲಿಂಕ್ ಇದ್ದರೆ ಅಥವಾ ಆ ಕತೆಗೆ ಸಂಬಂಧಪಟ್ಟ ವಿಷಯ ಗೊತ್ತಿದ್ದರೆ ನನಗೆ ಶೇರ್ ಮಾಡ್ಬೋದು. ಆ ಕತೆ ಪ್ರಾರಂಭ ಶೀಘ್ರದಲ್ಲೇ ಆಗುತ್ತದೆ. ದಯವಿಟ್ಟು ಎಲ್ಲರೂ ಕೇಳಿ ಪ್ರೋತ್ಸಾಹಿಸಿ. ಧನ್ಯವಾದಗಳೊಂದಿಗೆ ದೀಪಾ ವಿಜಯ್.